ತಿಪ್ಪೆಗುಂಡಿ ಹಾಗೂ ಕುಡುಕರ ಅಡ್ಡವಾದ ಅಳಗವಾಡಿ ಸರ್ಕಾರಿ ಪ್ರೌಢಶಾಲೆ ಮೈದಾನ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಅಳಗವಾಡಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ 8ನೇ ತರಗತಿಯಿಂದ ಹಿಡಿದು 10ನೇ ತರಗತಿಯವರೆಗೆ ಸುಮಾರು 210 ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದು, ಪ್ರತಿದಿನ ಬೆಳಗ್ಗೆ ಮಕ್ಕಳು ಶಾಲೆಗೆ ಹೋಗಿ ಒಳ್ಳೆಯ ವಿದ್ಯಾ ಬುದ್ಧಿಯನ್ನ ಕಲಿಯಲಿ ಎಂದು ಮಕ್ಕಳ ಪಾಲಕರು ಶಾಲೆಗೆ ಕಳುಹಿಸುತ್ತಾರೆ. ಆದರೆ ಈ ಪ್ರೌಢಶಾಲೆಯ ಮೈದಾನದಲ್ಲಿ ಆಗಮಿಸುತ್ತಿದ್ದಂತೆ ಮಕ್ಕಳನ್ನ ಸರಾಯಿ, ಖಾಲಿ ಬಾಟಲ್ಗಳು ಹಾಗೂ ತಿಪ್ಪೆಯಲ್ಲಿ ಇರತಕ್ಕಂತಹ ಹುಳುಗಳು ಮಕ್ಕಳನ್ನ ಸ್ವಾಗತಿಸುತ್ತಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಮಕ್ಕಳು ಒಳ್ಳೆಯ ವಿದ್ಯೆ ಕಲಿಯುವುದನ್ನ ಬಿಟ್ಟು ದುಶ್ಚಟಕ್ಕೆ ಬಲಿಯಾಗುವ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗುತ್ತಿದೆ. ಇದಕ್ಕೆ ಸಂಬಂಧಪಟ್ಟ ಮುಖ್ಯೋಪಾಧ್ಯಾಯರು ಮಾಧ್ಯಮದವರು ವಿಚಾರಿಸಿದಾಗ ಗ್ರಾಮದ ಜನರು ಶಾಲೆ ಬಿಟ್ಟ ಮೇಲೆ ಇಡೀ ರಾತ್ರಿ ಕುಡುಕರ ಹಾವಳಿ ಹೆಚ್ಚಾಗುತ್ತಿದೆ. ಕುಡುಕರ ಹಾವಳಿ ಕಡಿಮೆಗಾಗಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿತ್ತು. ಅವುಗಳನ್ನು ಕಿತ್ತು ಬಿಸಾಕಿದ್ದಾರೆ. ಅಷ್ಟೇ ಅಲ್ಲದೆ ಮಕ್ಕಳ ಆರೋಗ್ಯವಂತರಾಗಿರಲಿ ಅನ್ನೋ ಉದ್ದೇಶದಿಂದ ಸರ್ಕಾರ ಮಧ್ಯಾಹ್ನ ಬಿಸಿ ಊಟದ ವ್ಯವಸ್ಥೆಯನ್ನ ಮಾಡಿದೆ. ಅಡುಗೆ ಮಾಡುವ ಕೋಣೆಯಲ್ಲಿ ಹೆಗ್ಗಣಗಳು, ಅಡುಗೆಯಲ್ಲಿ ಕಾಂಪೌಂಡ್ ಪಕ್ಕದಲ್ಲಿರುವ ತಿಪ್ಪೆಗಳಲ್ಲಿನ ನೊಣಗಳು, ಹುಳುಗಳು ಅಡುಗೆಯಲ್ಲಿ ಬಂದು ಬಿದ್ದು ಹಾಳಾಗುತ್ತಿದೆ. ಹೀಗಾಗಿ ಮಕ್ಕಳ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿದೆ ಎಂದು ಅಲ್ಲಿಯ ಮುಖ್ಯೋಪಾಧ್ಯಾಯರು ಮಾಹಿತಿ ನೀಡಿದರು.
ಬಾಜು ತಿಪ್ಪೆ ಅದಾವಲ್ರಿ, ತಿಪ್ಪೆ ತೆಗಿಯೋದು ಪಂಚಾಯತಿಗೆ ನಾವು ಲೆಟ್ರ್ ಕೊಟ್ಟೇವ್ರಿ.
ಹಾಂ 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 ಪಂಚಾಯತಿಯವರು ನೀವು ತಿಪ್ಪೆ ತೆಗೆಸ್ರಂತ ಲೆಟ್ರ್ ಕೊಟ್ಟಿರಿ.
ಲೆಟ್ರ್ ಕೊಟ್ಟೇವಿ.
ಓಕೆ, ಪಂಚಾಯತಿಯವ್ರು ಏನು ಹೇಳ್ತಾರೆ ಅದಕ್ಕೆ ರೀ?
ತೆಗಿಸ್ತೀವಿ
ತೆಗೆಸ್ತಂತಾರೆ. ಅಲ್ಲ, ನೀವು ಸುಮಾರು ಒಂದು 20ರಿಂದ 30 ಲೆಟ್ರ್ ಕೊಟ್ಟಿರಿ ಅಂತ ನಮ್ಗೆ ಕೇಳಲ್ಪಟ್ಟಿವಿ. ಆದ್ರೆ ಇಷ್ಟು ಲೆಟ್ರ್ ಕೊಟ್ಟರು.
ಎಣಿಕೆ ಮಾಡಿಲ್ಲ ಬಿಡ್ರಿ. ಪತ್ರಗಳ ಸಂಖ್ಯೆ ಏನು ಲೆಕ್ಕ ಮಾಡಿಲ್ಲ ರೀ.
ಹಾಂ.
ಮತ್ತು ನಮ್ಮ SDMC ಈಗ ಏನು ನೂತನವಾಗಿ ಬಂದತ್ತಲ್ರಿ, ಇವ್ರು ಬಂದ ಮೇಲೆ ಭಾಳ ಕೊಟ್ಟೇವ್ರಿ ಸರ್.
ಹಾಂ ರೀ. ಹೌದು ರೀ. ಅಲ್ಲ, ಇಷ್ಟೆಲ್ಲ ನೀವು ಲೆಟ್ರ್ ಕೊಟ್ಟರು ಪಂಚಾಯತಿಯವ್ರು ಇದಕ್ಕೆ ಯಾಕೆ ನಿರ್ಲಕ್ಷ್ಯತನ ತೋರ್ತಾರಂತ?
ಅದು ನನಗೇನು ಗೊತ್ತಿಲ್ಲ ಸರ್.
ಓಕೆ.
ನಾವು ಕೊಟ್ಟೇವ್ರಿ. ನನ್ನ ಶಾಲೆ ಹಿತರಕ್ಷಣೆಯ ದೃಷ್ಟಿಯಿಂದ ನಾ ಏನು ಮಾಡಬೇಕು ಮಾಡಾಕ್ತೀನಿ.
ಓಕೆ ರೀ. ಅಲ್ಲ.
ತಿಪ್ಪೆಯನ್ನು ತೆಗೆಯಲು ಹಾಗೂ ಸರಾಯಿ ಬಾಟಲ್ ಬೀಳದಂತೆ ನೋಡಿಕೊಳ್ಳಿ ಎಂದು ಎಸ್ಡಿಎಂಸಿ ಸದಸ್ಯರನ್ನ ವಿಚಾರಿಸಿದಾಗ ನಾವು ಸಾಕಷ್ಟು ಬಾರಿ ಹೇಳಿದ್ದೇವೆ, ಗ್ರಾಮ ಪಂಚಾಯಿತಿಯವರಿಗೂ ಕೂಡ ಮಾಹಿತಿ ನೀಡಿದ್ದೇವೆ ಎಂದು ಗ್ರಾಮ ಪಂಚಾಯಿತಿಯವರ ಮೇಲೆ ಎಸ್ಡಿಎಂಸಿ ಉಪಾಧ್ಯಕ್ಷ ಚಿದಾನಂದ ಪಡಚೆ ಆರೋಪಿಸಿದರು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಸರ್ಕಾರಿ ಪ್ರೌಢಶಾಲೆಯ ಮೈದಾನದ ಹೊರಗಡೆ ಇರುವ ತಿಪ್ಪೆಗಳನ್ನು ತೆರವುಗೊಳಿಸುವಂತೆ ಪ್ರೌಢಶಾಲೆಯಿಂದ ಹಲವಾರು ಬಾರಿ ಮನವಿ ಮಾಡಿಕೊಂಡಿರುತ್ತಾರೆ. ತಾವು ಏನು ಕ್ರಮ ಕೈಗೊಂಡಿದ್ದೀರಿ ಎಂದು ಮಾಧ್ಯಮದವರು ಪ್ರಶ್ನೆ ಮಾಡಿದಾಗ ನಾವು ಅಲ್ಲಿ ತಿಪ್ಪೆಯನ್ನು ಹಾಕಿದವರಿಗೆ ನೋಟಿಸ್ ನೀಡುತ್ತೇವೆ, ನೋಟಿಸ್ ನೀಡಿದ ಬಳಿಕ ನಾವು ಪಂಚಾಯಿತಿ ವತಿಯಿಂದ ತೆರವುಗೊಳಿಸುತ್ತೇವೆ ಎಂದು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ ದಳವಾಯಿ ಭರವಸೆ ನೀಡಿದರು.
ರೀ.
ತಿಪ್ಪೆ.